ನಮ್ಮ ಹೆಸರು ಅರುಣ್ ಕುಮಾರ್ ಸರ್. ನಮ್ಮೂರು ತ್ಯಾವಗೋಡು, ಶಿವಮೊಗ್ಗ ಜಿಲ್ಲೆ ಸರ್, ಸೊರಬ ತಾಲೂಕು. ನಾವು ಅಡಿಕೆ ಗಿಡಗಳನ್ನು ತುಂಬ ಹಾಕಿದ್ದೀವಿ ಸರ್. ಅವಾಗೇನಾಯಿತು ಅಂದರೆ ಈ ಥರ ಗಿಡ ಒಂದು ಬಂದು ಗಿಡ ಫುಲ್ ಬೆಂಡ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದ್ವಿ ಸರ್, ನಾವು ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ತಾಯಿದ್ದೆ ಸರ್ ಇದರಲ್ಲಿ. ಅವಾಗ ಅರೇಕಾ ಕ್ಯೂರ್ ಅಂದ್ಬಿಟ್ಟು ಒಂದು ಡಬ್ಬಿ ಬಂತು ಸರ್, ಔಷಧಿ ಅದು ಮಾತ್ರೆ. ಅದು ಇನ್ನೂರು ಲೀಟ್ರ್ ಬ್ಯಾರ್ಲಿಗೆ ಕಳ್ಳಿ ಫುಲ್ ಮಿಕ್ಸ್ ಮಾಡಿ ಸರ್. ಈ ಥರ ಗಿಡ ಏನಾರು ಇದ್ದರೆ ಫುಲ್ ಒಂದು ಸುತ್ತ ಒಂದು ಮೂರು ಲೀಟ್ರ್ ಹಾಕ್ಬಿಟ್ರೆ ಸರ್, ಅದು ಗಿಡ ಫುಲ್ ಟೈಟಾಗಿ ಇದಾಗುತ್ತೆ ಸರ್. ಅದು ಸುಮಾರು ಗಿಡ ಒಂದು ಐದಾರು ಗಿಡ ಆ ಥರ ಆಗಿದೆ ಸರ್. ಇವಾಗ ಹಾಕಿದ ಬಿಟ್ಲೆ ಅಡ್ಡಿಲ್ಲ ಸರ್, ಚೆನ್ನಾಗಾಗಿದೆ ಸರ್, ತುಂಬ ಖುಷಿಯಾಗಿದೆ ಸರ್ ನಮಗೆ.
ಈ ಥರ ಆಗ ಚಿತ್ರ ಮಾಡಿ ಕಡ್ದಾನ ಅನ್ನೋ ತೀರ್ಮಾನಕ್ಕೆ ಬಂದಿದೆ ಸರ್. ಯಂತ್ರ ಎಲ್ಲ ಮಾಡ್ತೇನೆ ಅಂದ್ರೆ ಬಿಟ್ಟೆ. ಈ ಥರ ಮಾಡಿದ್ಮೇಲೆ ಈ ಥರ ಅನುಕೂಲ ಆಗ್ಯದ ಸರ್. ಇದು ನೀರು ನೇರವಾಗಿ ಬಂತು, ಅಡ್ಡ ಬಿದ್ದು ಹೋದಂಥ ಗಿಡ ನೇರವಾಗಿ ಬಂದೈತೆ.
ಮೂರುವರೆ ಸಾವಿರ ಮಾತ್ರೆ ಇರುತ್ತೆ ಸರ್ ಡಬ್ಬದಲ್ಲಿ. ಅದನ್ನು ಐವತ್ತು ಮಾತ್ರೆ ಎತ್ಕೊಬಿಟ್ಟು ಮೂರುವರೆ ಲೀಟ್ರ್ ಮೂರು ಲೀಟ್ರ್ ನೀರಿಗೆ ಫುಲ್ ಕಲ್ಡ್ ಹಾಕಿ ಒಟ್ಟು ಮೂರು ಸಲ ಅಂತೂ ಹಾಕ್ಬೇಕು ಸರ್. ನಾವು ಎರಡು ಟೈಮ್ ಹಾಕಿದ್ದೀನಿ, ಇಷ್ಟು ಚೆನ್ನಾಗಿದೆ. ಮೂರು ಟೈಮ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್, ರಿಸಲ್ಟ್ ಫುಲ್ ಚೆನ್ನಾಗಿರುತ್ತೆ. ಪೋಸ್ಟಿಗೆ ಬರುತ್ತೆ ಸರ್ ಅಪ್ಲೈ ಮಾಡಿದರೆ. ಇನ್ನೂ ದೊಡ್ಡದಾಗಿ ಗಿಡ ಇದೆ ಸರ್, ತುಂಬ ಚೆನ್ನಾಗಿದೆ ಸರ್. ಫಸ್ಲು ಬೇಕಾದ್ರೆ ಒಂದು ಐದು ಗಿಡಕ್ಕೆ ಫಸ್ಟ್ ನೀವು ನೋಡಿ, ಚೆನ್ನಾಗಿದ್ರೆ ಮಾಡಿ, ಇಲ್ಲ ಅಂದರೆ ಬೇಡ ಸರ್. ಬರೀ ಮುನ್ನೂರೈವತ್ತು ರೂಪಾಯಿ ಸರ್ ಅಷ್ಟೇ ಸರ್ ಅದು ಔಷಧಿ. ಇದು ಒಂದು ಗಿಡ ಸರ್, ಆ ಗಿಡನೂ ಸರ್ ವೀಕಾಗಿ ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ, ಒಂಥರ ವೀಕ್ ಇತ್ತು ಸರ್. ಇವಾಗ ಅದನ್ನ ಬಳಸಿದ ಮೇಲೆ ಇವಾಗ ನೋಡಿ ಸರ್, ಇದು ಗಿಡ ಹಿಂಗೆ ಇಂಪ್ರೂವ್ಮೆಂಟ್ ಆಗಿದೆ ಸರ್, ತುಂಬ ಚೆನ್ನಾಗಾಗ್ತಾ ಇದೆ ಸರ್. ಈ ಮರನೂ ಸರ್ ಇದಕ್ಕೂ ಡೋಸ್ ಮಾಡಿದ್ದೆ ಸರ್, ಎರಡು ಸಲ ಡೋಸ್ ಮಾಡಿದ್ದೀನಿ ಸರ್ ಈ ಗಿಡಕ್ಕೂ ಸರ್. ಅದು ಆಮೇಲೆ ಇದು ಈ ಗಿಡನೂ ಸರ್ ಸುಳಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ ರಿಸಲ್ಟು. ಇವಾಗ ಬುಡಕ್ಕೆ ಹಾಕಿದ್ರಿಂದ ಇದು ಚೆನ್ನಾಗಿ ಬರ್ತಾ ಇದೆ ಸರ್. ನೋಡಿ ಸರ್, ಇವಾಗ ತುಂಬ ಚೆನ್ನಾಗಿದೆ ಸರ್ ಗಿಡ. ಇದನ್ನು ಮಾಡಿದ ಮೇಲೆ ಇವಾಗ ಗಿಡ ಚೆನ್ನಾಗಿ ಡೊಂಕಾಗಿದ್ದಿದ್ದು ನೆಟ್ಟಗಾಗ್ತಾಯಿದೆ ಸರ್. ಆಮೇಲೆ ಎಲೆ ಹಸಿರಾಗ್ತಾ ಇದೆ, ಸುಳಿ ನೋಡಿ ಸರ್ ತುಂಬ ಚೆನ್ನಾಗಿದೆ. ಆಮೇಲೆ ಪುಷ್ಟಿಯಾಗಿ ದಪ್ಪ ಬರುತ್ತೆ ಸರ್, ಅದು ಪುಷ್ಟಿಯಾಗಿ ದಪ್ಪನೂ ಸೈಜ್ ಚೆನ್ನಾಗಿ ಬರ್ತಾ ಇದೆ ಸರ್ ಗಿಡ. ಇದು ಇದನ್ನ ಕಡ್ದು ಎಸಿ ಅಂತ ನಮ್ಮ ತಂದೆಯವ್ರು ಅಂದರು.
ದಯವಿಟ್ಟು ಮಾಡಿ ಇದನ್ನು.
ಕಡ್ದು ಎಸ್ತಿದ್ದೆ ಅಂದರೆ ಇದು ಮತ್ತೆ ಗಿಡ ಎಬ್ಸೋಕ್ಕೆ ನಾಲ್ಕು ವರ್ಷ ಟೈಮ್ ತಗತೈತೆ ಸರ್. ಗಿಡಗಳಿಗೆಲ್ಲ ಮಾಡ್ತಾ ಇದ್ದೀನಿ ಸರ್. ಇದು ಸರ್ ಅಂತ ತರಿಸಿದ್ದೀನಿ ಸರ್. ಇನ್ನೂರು ಲೀಟ್ರ್ ಬ್ಯಾರ್ಲಿಗೆ ಒಂದು ಕಳ್ಳು ಬಿಟ್ಟು ಸರ್, ಅದನ್ನ ಎರಡು ಲೀಟ್ರ್ ಹಾಕಿದ್ವಿ ಅಂದರೆ ನೂರು ಗಿಡಕ್ಕೆ ಹಾಕ್ಬೋದು ಸರ್ ಅದು. ಅವಾಗ ಎಷ್ಟು ಸರ್ ಖರ್ಚು ಬೀಳುತ್ತೆ ಸರ್ ನಮಗೆ? ಮೂರುವರೆ ರೂಪಾಯಿ ಒಂದು ಖರ್ಚು ಬೀಳುತ್ತೆ ಸರ್ ಅಷ್ಟೇ ಸರ್. ಇಷ್ಟು ಮೂರುವರೆ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಾಯಿತು. ಇದು ಎಸ್ದು ಬಿಟ್ಟಿದ್ರೆ ಸಾವಿರ ರೂಪಾಯಿ ಖರ್ಚು ಮಾಡಿದ್ರು ಇದು ಥರ ಗಿಡ ಎಬ್ಸೋಕ್ಕಾಗಲ್ಲ ಸರ್. ತುಂಬ ಚೆನ್ನಾಗಿದೆ ಸರ್. ಸರ್ ಮೇಲ್ಗಡೆ ತೋಟ ಕೆಳಗಡೆ ತೋಟ ಬಂದಿದೆ ಸರ್. ನೋಡಿ ಸರ್, ಅದು ಈ ಮರ ಸರ್ ಮುಂಚೆನೇ ಡೊಂಕೈತೆ ಸರ್ ಇದು. ಇವಾಗ ನೋಡಿ ಮುದುರ್ಕೊಬಿಟ್ಟಿತ್ತು, ಹ್ಯಾಡ ಎಲ್ಲ ಫುಲ್ ಕೊಂಬೆ ಎಲ್ಲ ಮುದುರ್ಕೊಬಿಟ್ಟಿತ್ತು ಸರ್ ಅದು. ಇವಾಗ ಇವಾಗೆಲ್ಲ ಫುಲ್ ನೋಡಿ ಸರ್, ಕೊಂಬೆ ಎಲ್ಲ ಹಸುರಾಗಿ ಎಷ್ಟು ಚೆನ್ನಾಗಿದೆ ಸರ್.
ಇದು ಅರಕೆ ಕ್ಯೂರು, ಮಣಕಲಂ ಅಗ್ರೋ ಫಾರ್ಮರ್ದು ಅರಕೆ ಕ್ಯೂರ್ ಅಂತೇಳಿ. ಇದು ನಾನೀಗ ಫಸ್ಟ್ ಬಳಸ್ಬೇಕಾದ್ರೆ ಗಿಡ ಏನು ಈ ಥರ ಕೆಂಪಿದೆಯಲ್ಲ, ಇದು ಗರಿಗಳು ಈ ಥರ ಕೆಂಪು ಕೆಂಪು ಕೆಂಪಿತ್ತು. ಇಷ್ಟೇ ಇಷ್ಟು ಹಸಿರು ಇದ್ದಿರಲಿ, ಮೇಲ್ಗಡೆ ಗರಿಗಳಿದಾವಲ್ಲ ಈ ಥರ ಎಷ್ಟು ಇಷ್ಟೇನು ಹಸಿರು ಇದ್ದಿರಲ್ಲ. ಈಗ ನೋಡಿರಿ ಬ ಬಳಸಿ ಈಗ ಹದಿನೈದು ದಿನ ಆಯಿತು, ಒಳ್ಳೆ ಹಸಿರಾಗಿದೆ. ಇದು ನೋಡಿರಿ ಮೇ ಸುಳಿಗಳೆಲ್ಲ ಗೊತ್ತಾಯ್ತು, ಒಳ್ಳೆ ಆರೋಗ್ಯವಂತ ಸುಳಿ ಬಂದಂಗೆ ಒಳ್ಳೆ ಹಸಿರಾಗಿದೆ. ಸುಳಿನೂ ಅಷ್ಟೇ ದಪ್ಪ ಬಂದಿದೆ, ಮತ್ತು ಗ್ರೋತು ಚೆನ್ನಾಗಿ ಬಂದಿದೆ. ಇಡೀ ಗಿಡನೂ ಒಂಥರ ಹಸಿರಾದಂಗೆ ಆಗಿದೆ ಈಗ. ಇದನ್ನು ಬಳಸೋದ್ರಿಂದ ಏನು ಲಾಸ್ ಏನಿಲ್ಲ ನಮಗೆ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಒಂದು ಹತ್ತು ಗಿಡಕ್ಕೆ ಬಳಸಿ ನೋಡಿ. ಜಾಸ್ತಿ ಏನು ಬಳಸ್ಬೇಕಂತ ನಾನು ಫಸ್ಟ್ ಹೇಳಲ್ಲ. ಫಸ್ಟು ಒಂದು ಬಾಟ್ಲು ತಗೊಂಡು ಹತ್ತು ಗಿಡಕ್ಕೆ ಬಳಸಿ ನೋಡಿ, ಅದು ಚೆನ್ನಾಗಿ ಬಂತಂದರೆ ಫುಲ್ ಅಪ್ಲೈ ಮಾಡಿ. ನಾನೀಗ ಫುಲ್ ಈಗ ಸ್ವಲ್ಪ ಗಿಡಕ್ಕೆ ಬಳಸಿದ್ದೆ, ಈಗ ಇಡೀ ತೋಟಕ್ಕೂ ಬಳಸ್ಬೇಕಂತೇಳಿ ನಂದು ಈಗ ಒಂದು ಮೂರು ನಾಲ್ಕು ಎಕರೆ ಇದೆ, ನಾಲ್ಕು ಎಕರೆಗೂ ನಾನು ಬಳಸ್ಬೇಕಂತೇಳಿ ಯೋಚನೆ ಮಾಡಿದ್ದೀನಿ, ಬಳಸ್ತೀನಿ ನಾನು. ಈಗ ಮೂರು ತಿಂಗಳಿಗೆ ಒಂದು ಸರಿ ಬಳಸ್ಬೇಕಂತ ಹೇಳಿದ್ದಾರೆ. ವರ್ಷಕ್ಕೆ ನಾಲ್ಕು ಸರ್ತಿ ಆಗುತ್ತೆ, ನಾಲ್ಕು ಸರ್ತಿನೂ ಬಳಸ್ತೀನಿ ನಾನು. ಇದು ನೋಡಿರಿ, ಇದು ಒಂದು ಡಬ್ಬ ಮೂರುವರೆ ಸಾವಿರ ಮಾತ್ರೆ ಇರುತ್ತೆ ಒಂದು ಡಬ್ಬದಲ್ಲಿ. ಒಂದು ಮರಕ್ಕೆ ಈಗ ಸಣ್ಣ ಗಿಡ ಇರೋದ್ರಿಂದ ಮೂವತ್ತು ಮಾತ್ರೆ ಸಾಕು, ಒಂದು ಮರಕ್ಕೆ ಮೂವತ್ತು ಮಾತ್ರೆ ಸಾಕು. ಒಂದು ಡ್ರಮ್ಮಿಗೆ ಒಂದು ಬಾಟ್ಲು ಹಾಕಿದ್ರೆ ನೂರ ನಲವತ್ತು ಮರಕ್ಕೆ ಬರುತ್ತೆ. ಒಂದು ಮರಕ್ಕೆ ಎರಡು ಎರಡು ಲೀಟ್ರಂಗೆ ಇದು ಹಾಕಬೇಕು. ಒಂದು ಒಂದೂವರೆ ಲೀಟ್ರ್ ಹಾಕಿದ್ರೆ ಸಾಕು, ಎರಡು ಲೀಟ್ರ್ ಬೇಡ, ಒಂದೂವರೆ ಲೀಟ್ರ್ ಹಾಕಿದ್ರೆ ನೂರ ನಲ್ವತ್ತು ಮರಕ್ಕೆ ಬರುತ್ತೆ. ಇದು ಮುನ್ನೂರ ಎಂಬತ್ತು ರೂಪಾಯಿ, ಬ ಬರೀ ಎಷ್ಟೇ ಮುನ್ನೂರ ಎಂಬತ್ತು ರೂಪಾಯಿ ನೂರ ನಲ್ವತ್ತು ಮರಕ್ಕೆ. ಇದು ಬಳಸೋದ್ರಿಂದ ಒಳ್ಳೆ ಗ್ರೋತ್ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಬಳಸೋದ್ರಿಂದ ಏನಾಗುತ್ತೆ, ಬೇರುಗಳು ಈ ಬಿಳಿ ವೈಟ್ ಬೇರುಗಳೇನು ಇರ್ತವೆ ಅವು ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ. ಆವಾಗ ಪೋಷಕಾಂಶ ಎಳ್ಕೊಳ್ಳುತ್ತೆ ಮರ, ಎಳ್ಕೊಂಡ್ರೆ ಮರ ಚೆನ್ನಾಗತ್ತೆ, ಒಳ್ಳೆ ಗ್ರೋತ್ ಬರುತ್ತೆ, ಸುಳಿ ಚೆನ್ನಾಗಿ ಬರುತ್ತೆ. ಇದೇ ಬಂದಿದೆ ನೋಡಿರಿ, ಸುಳಿನೂ ಚೆನ್ನಾಗಿ ಬಂದಿದೆ, ಒಳ್ಳೆ ಆರೋಗ್ಯವಂತ ಮರ ಆಗುತ್ತೆ. ಮತ್ತು ಒಂದು ಮರಕ್ಕೆ ನಮಗೆ ಒಂದು ನೂರು ಗ್ರಾಮ್ ಅಡಿಕೆ ಜಾಸ್ತಿ ಬಂದರೂ ನಾವು ಒಳ್ಳೆ ಇಳುವರಿ ತೆಗಿಬೋದು, ಒಳ್ಳೆ ಬೆಳೆ ಬೆಳಿಬೋದು. ಈಗ ನಾವು ಎಷ್ಟೆಷ್ಟೋ ದುಡ್ಡು ತೋಟಕ್ಕೆ ಅದಾಕಿ ಇದಾಕಿ ಅಂತೇಳಿ ಖರ್ಚು ಮಾಡ್ತೀವಿ. ಇದು ಹಾಕೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ. ಇದನ್ನ ಬಳಸಿ ನೋಡಿ, ಇದನ್ನ ಬಳಸಿ ನೋಡಿದ್ರೆ ನಿಮಗೆ ನಿಮಗೆ ಗೊತ್ತಾಗುತ್ತೆ, ನೀವು ಬಳಸೇ ಬಳಸ್ತೀರಿ. ನಾನು ಬಳಸ್ಬೇಕಂತೇಳಿ ನಾನು ಈಗ ಯಾವುದೂ ಬೇಡ ಅಂತ ಇದ್ದವನು ಇದನ್ನ ಬಳಸ್ತಾ ಇದ್ದೀನಿ. ಈಗ ಫಸ್ಟ್ ನಾವೇನು ಮಾಡ್ತೀವಿ, ಎರಡು ಕೆ ಜಿ ಒಣ ಅಡಿಕೆ ತೆಗಿತಿದ್ವಿ. ಇದನ್ನು ಯೂಸ್ ಮಾಡಿ ಇನ್ನು ನೂರು ಗ್ರಾಮ್ ಜಾಸ್ತಿ ಬರಲಿ, ಒಂದು ಮರಕ್ಕೆ ನೂರು ಮಾ ನೂರು ಗ್ರಾಮ್ ಜಾಸ್ತಿ ಬರಲಿ. ನನ್ನ ತೋಟದಲ್ಲಿ ಈಗ ಒಂದೂವರೆ ಸಾವಿರ ಮರ ಇದೆ, ಒಂದೂವರೆ ಸಾವಿರಕ್ಕೆ ನೂರು ಗ್ರಾಮ್ ಜಾಸ್ತಿ ಆದರೆ ಎಷ್ಟು ದುಡ್ಡಾಯಿತು ನೀವೇ ಅಂದಾಜು ಮಾಡಿರಿ, ಎಷ್ಟು ದುಡ್ಡಾಗುತ್ತೆ. ಈಗ ನಾವು ಇದು ಏನೊಂದು ಮುನ್ನೂರ ಎಂಬತ್ತು ರೂಪಾಯಿ ಒಂದು ಬಾಟ್ಲು, ಒಂದು ಅರವತ್ತು ಎಪ್ಪತ್ತು ಮರಕ್ಕೆ ಬಳಸ್ತೀವಿ. ಮುನ್ನೂರ ಎಂಬತ್ತು ರೂಪಾಯಿ ಏನು ಲೆಕ್ಕ ಅಲ್ಲ ನಮಗೆ. ಇದು ಎಲ್ಲೋ ಕಳಿತೀವಿ, ಎಲ್ಲೋ ಯಾವುದೋ ಕೆಮಿಕಲ್ ತಗೊಬಂದು ಅದು ತಗೊಬಂದು ಇದು ತಗೊಬಂದು ಎಲ್ಲ ಹಾಕಿ ಒಂದು ಲೇಬರಿಗೆ ಕೊಡಬೇಕು. ಲೇಬರಿಗೆ ಐನೂರು ರೂಪಾಯಿ ಇದೆ ಈಗ. ಈಗ ಒಂದು ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ನಾವು ಹೋಗಿ ನಾವೇ ನಾವೇ ಕೆಲಸ ಮಾಡ್ಬೋದು. ಮಾಡಿದ್ರೆ ಅದೇನು ದೊಡ್ಡದಲ್ಲ. ನನಗೆ ಒಳ್ಳೆ ಕಾನ್ಫಿಡೆನ್ಸ್ ಇದೆ, ಈಗ ಒಳ್ಳೆ ಇದು ಲಾಭ ಆಗುತ್ತೆ ಅಂಥೇಳಿ ನನಗೆ ಭರವಸೆ ಅನಿಸಿದೆ. ಈಗ ನಾನು ಮರಕ್ಕೆ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ನೀವು ಹಾಗೆ ನೀವು ಈಗ ಒಂದು ಒಂದು ಹತ್ತು ಮರಕ್ಕೆ ಯೂಸ್ ಮಾಡಿ ನೋಡಿ ಫಸ್ಟು, ನಿಮಗೆ ಗೊತ್ತಾಗುತ್ತೆ. ನೀನು ಈಗ ನನ್ನ ನಂಬಬೇಡ್ರಿ ನೀವು, ನಾನು ಈಗ ನಾನು ನಾನು ಹೇಳಿದ್ದು ನಂಬೋದು ಬೇಡ, ನನಗೆ ಚೆನ್ನಾಗಿ ಬಂದಿದೆ, ನನಗೆ ಕಾನ್ ಕಾನ್ಫಿಡೆನ್ಸ್ ಇದೆ. ನೀವು ಇದು ನಾನು ಹೇಳಿದ್ದು ನಂಬೋದು ಬೇಡ, ನೀವು ಹತ್ತು ಮರಕ್ಕೆ ಯೂಸ್ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಎಲ್ಲದಕ್ಕೂ ಮಾಡಿ, ಇಲ್ಲಾಂದರೆ ಬೇಡ, ಮಾಡೋದೇ ಬೇಡ. ಇದೇನು ಕಳ್ಕೊಳೋದು ಏನಿದೆ ನಮ್ಗೆ, ಎಷ್ಟು ಕಳ್ಕೊಬೇಕು, ಒಂದು ಮುನ್ನೂರ ಎಂಬತ್ತು ರೂಪಾಯಿ ಹತ್ತು ಮರಕ್ಕೆ ಯೂಸ್ ಮಾಡಿ ನೋಡಿ. ಸ್ಟಾರ್ಟಿಂಗಲ್ಲಿ ಫುಲ್ ಮಾಡಿರಿ ಅಂತ ನಾನು ಹೇಳಲ್ಲ. ಮನಕಲಂ ಅರ್ಗ ಅಗ್ರ ಫಾರ್ಮ್ನವ್ರದ್ದು ಅರ್ಕ ಕ್ಯೂರ್ ಅಂಥೇಳಿ ಇದನ್ನು ಹೆಂಗೆ ಹಾಕ್ಬೇಕಂತೇಳಿ ನಾನು ಹೇಳ್ತೀನಿ, ಡೆಮೋ ತೋರಿಸ್ತೀನಿ. ಇದನ್ನು ಮೂರು ಲೀಟ್ರ್ ನೀರು ಒಂದು ಬಕೆಟಿಗೆ ಹಾಕ್ಕೊಂಡು ಮೂರು ಲೀಟ್ರ್ ನೀರು ಹಾಕಬೇಕು. ಮೂರು ಲೀಟ್ರ್ ಹಾಕ್ತೀನಿ. ಮೂರು ಲೀಟ್ರ್ ಹಾಕ್ಕೊಂಡು ಇದರಲ್ಲಿ ಅರುವತ್ತು ಮಾತ್ರೆ ಹಾಕಬೇಕು. ಅರುವತ್ತು ಮಾತ್ರೆ ಈಗ ನೋಡಿರಿ, ಒಂದು ಅಂದಾಜಿಗೆ ಹಾಕಿದ್ದೀನಿ. ಅರುವತ್ತು ಮಾತ್ರೆ ಅರುವತ್ತು ಮಾತ್ರೆ ಹಾಕಿ ಹೀಗೆ ಕ ಕರಡಬೇಕು. ಇದನ್ನು ಎರಡು ನಿಮಿಷ ಬಿಟ್ಟರೆ ಹಿಂಗೆ ಫುಲ್ಲು ಇದಾಗಿ ನೀರಲ್ಲಿ ಕರಗಿಬಿಡುತ್ತಿದ್ದು. ಇದರಲ್ಲಿ ನೋಡಿರಿ, ಇದು ಕಲರ್ ಇಲ್ಲ, ಏನಿಲ್ಲ, ಇದು ಕೆಮಿಕಲ್ ಇಲ್ಲ, ಇದು ಫುಲ್ ನೀರು ಹೆಂಗಿದೆ ನೀರು ಕಲರೇ ಇದೆ. ಏನು ಇದು ನೀರೇನು ಚೇಂಜ್ ಆಗಿಲ್ಲ ಇದರಲ್ಲಿ. ಇದು ನಾವೇನಪ್ಪ ಅಂದ್ರೆ ನಾವು ಇದು ಕೆಮಿಕಲೆಲ್ಲ ಯೂಸ್ ಮಾಡಲ್ಲ ತೋಟಕ್ಕೆ. ಇದನ್ನು ಹಾಕೋದ್ರಿಂದ ನನಗೆ ಕೆಮಿಕಲ್ ಇಲ್ಲ ಅನ್ನಿಸ್ತು, ಅದಕ್ಕೆ ಇದು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಇದನ್ನ ನೀರಲ್ಲಿ ಕರಡಿ ನೋಡಿ, ಇದು ಕಲರ್ ಏನು ಬಿಡಲ್ಲ. ಇದನ್ನು ಹೆಂಗೆ ಯೂಸ್ ಮಾಡ್ಬೇಕಪ್ಪ ಅಂದರೆ, ಈಗ ನೋಡಿರಿ ಫುಲ್ ಕರಗಿದೆ, ಇದು ಮಾತ್ರೆ ಎಲ್ಲ ಕರಗಿದೆ. ಇದನ್ನು ಈ ರೀತಿ ಹಾಕಬೇಕು, ಮರದ ಸುತ್ತ ಈ ರೀತಿ ಹಾಕಬೇಕು, ಈ ರೀತಿ ಈ ರೀತಿ ಮರದಿಂದ ಒಂದು ಒಂದೂವರೆ ಅಡಿ ದೂರ ಒಂದೂವರೆ ಅಡಿ ದೂರ ಬಿಟ್ಟು ಹಾಕಬೇಕು. ಮೂರು ಲೀಟ್ರ್ ಈ ರೀತಿ ಹಾಕಿದ್ರೆ ನಿಮಗೆ ಮರ ಇದು ಮರದ ಹತ್ರ ಬೇರುಗಳು ಏನು ಆಹಾರ ತಗೊಂತವೆ ಆ ಬೇರುಗಳು ಚೆನ್ನಾಗಿ ಬರ್ತವೆ, ಮರನೂ ಒಳ್ಳೆ ಗ್ರೋತ್ ಬರುತ್ತೆ, ಹಸಿರಾಗುತ್ತೆ, ಸುಳಿನೂ ಚೆನ್ನಾಗಿ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ನೀವು ಹೆಂಗೆ ಯೂಸ್ ಮಾಡ್ಬೇಕಂಥೇಳಿ ನಿಮಗೆ ಗೊತ್ತಾಗುತ್ತೆ. ನೀವು ಗೊತ್ತಾದರೆ ನೀವೇ ಆಮೇಲೆ ಯೂಸ್ ಮಾಡ್ತೀರಿ, ನೀವೇ ನಮ್ಗೆ ಹೇಳ್ತೀರಿ ಹಿಂಗೆ ಚೆನ್ನಾಗಿ ಬಂದಿದೆ ಅಂಥೇಳಿ ನಿಮಗೆ ಗೊತ್ತಾಗತ್ತೆ. ಇದನ್ನ ಯೂಸ್ ಮಾಡಿ ನೋಡಿ, ನೀವು ನೀವು ಯೂಸ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾವು ಹೇಳಿದ್ದೆಲ್ಲ ನಿಮಗೆ ಇದು ಸುಳ್ಳು ಅನ್ನಿಸಿದ್ರೆ ನೀವೇ ಯೂಸ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.